ಜೆಎಸ್ಎಸ್ ಸಂಸ್ಥೆಯ ಅಂಗಸಂಸ್ಥೆಯಾದ ಜೆಎಸ್ಎಸ್ ಪ್ರೌಢಶಾಲೆ ಜಯನಗರದಲ್ಲಿದ್ದು, ಈ ಒಂದು ಸಂಸ್ಥೆಯ ವಿದ್ಯಾರ್ಥಿ ಸಂಘ ಉದ್ಘಾಟನೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಇದೇ ವೇಳೆ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಜ್ಯ ಶಿಕ್ಷಣ ಸಂಶೋಧನಾ ತರಬೇತಿಯ ಹಿರಿಯ ಸಹಾಯಕ ನಿರ್ದೇಶಕರಾದ ರಾಜಶೇಖರ್, ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆಯ ನಿರ್ದೇಶಕಿ ಶಶಿಕಲಾ ಹಾಗೂ ಮುಖ್ಯೋಪಾಧ್ಯಾಯರಾದ ಭಾಸ್ಕರ್ ಅವರು ಇದೇ ವೇಳೆ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜಶೇಖರ್ ಮಾತನಾಡಿ, ಮಕ್ಕಳು ಹತ್ತನೇ ತರಗತಿ ಓದುವ ಮುಂಚೆ ಎಂಟು ಒಂಬತ್ತನೇ ತರಗತಿಯಲ್ಲಿ ಶ್ರಮವಹಿಸಿ ಓದಿದಾಗ ಮಾತ್ರ, ಅದರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸಿದಾಗ ಮಾತ್ರ ಇಂತಹ ಸಾಧನೆಗಳನ್ನು ಮಾಡಲು ಸಾಧ್ಯ ಎಂದು ಮುಂದಿನ ವಿದ್ಯಾರ್ಥಿಗಳಿಗೆ ಕಿವಿಮಾತುಗಳನ್ನು ಹೇಳಿದರು. ಹಾಗೂ ಹತ್ತನೇ ತರಗತಿಯಲ್ಲಿ ಪಾಸಾದಂತಹ ಅತಿ ಹೆಚ್ಚು ಅಂಕ ಪಡೆದು ಪಾಸಾದಂತಹ ವಿದ್ಯಾರ್ಥಿಗಳು ಸಹ ಉನ್ನತ ಶಿಕ್ಷಣದ ಬಗ್ಗೆ ಅರಿವನ್ನು ಸಹ ಮೂಡಿಸಿದರು.
ಕೆಲಸ ಮಾಡುವ ಅವಕಾಶ ಸಿಗೋದಿಲ್ಲ. ಯಾವುದೋ ಜನ್ಮದಲ್ಲಿ ಯಾವುದೋ ಒಂದು ಪುಣ್ಯದ ಮಾಡಿರ್ತಾರೋ ಅಂಥವ್ರಿಗೆ ಮಾತ್ರ ಇಂತಹ ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಶಿಕ್ಷಕರಾಗಿ ಮತ್ತೆ ಇಲ್ಲಿ ಕಲಿಯುವಂಥ ಮಕ್ಕಳಾಗಿ ಇಲ್ಲಿರೋದೇ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾನಾದರೂ ಭಾವಿಸ್ತೇನೆ. ನಿಮ್ಮ ಸ್ನೇಹಿತರು ಅಥವಾ ಈ ರಾಜ್ಯದಲ್ಲಿರುವಂಥ ಮಕ್ಕಳು ಎಲ್ಲರೂ ಸಹ ಬಂದು ನಾನು ಜೆ ಎಸ್ ಎಸ್ ಸೇರ್ತೀನಿ ಅಂದರೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಎಲ್ಲಿ ಅವಕಾಶ ಸಿಗುತ್ತೆ ಈ ಸಂಸ್ಥೆಯ? ಇಂತಹ ಇದೊಂದು ಸಂಸ್ಥೆ ಅಂತಲ್ಲ, ಇಂತಹ ಅನೇಕ ಸಂಸ್ಥೆಗಳು ನಮ್ಮ ಕರ್ನಾಟಕದಲ್ಲಿದೆ. ಶಿಕ್ಷಣ, ವಸತಿ, ಬಹಳ ಮುಖ್ಯವಾಗಿ ಅನ್ನದಾನ ಸಂಸ್ಥೆಗಳು, ಈ ಸಮಾಜದ ಸಂಸ್ಥೆಗಳು ಬಹಳ ಇದೆ. ಅದರಲ್ಲಿ ಬಹಳ ಉನ್ನತ ಸ್ಥಾನದಲ್ಲಿರ್ತಕ್ಕಂಥದ್ದು ನಮ್ಮ ಸುತ್ತೂರು ಮಠ. ಶಿಕ್ಷಕರ ಶ್ರಮ ನಿಮಗೆ ಕಾಣೋದಿಲ್ಲ, ಹಾಕುವಂಥ ಶ್ರಮ ನಮ್ಮ ಮಕ್ಕಳಿಗೆ ಕಾಣೋದಿಲ್ಲ. ಶಾಲೆ, ಈ ಸಂಸ್ಥೆಯ ಶಾಲೆ ಉನ್ನತಕ್ಕೆ ಹೋಗ್ಬೇಕು ಅನ್ನೋದು ಒಂದೇ ಒಂದು ಕನಸು ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ದೇಶದಿಂದ ಮತ್ತೆ ಮುಂದೆ ಬರುವಂತಹ ನಮ್ಮ ಮಕ್ಕಳು ಅವರ ಸ್ಫೂರ್ತಿಯೊಂದಿಗೆ ಇನ್ನೂ ಹೆಚ್ಚಿನ ಮಕ್ಕಳಿಗೆ ನಾವು ಸನ್ಮಾನ ಮಾಡಬೇಕು ಅನ್ನುವಂಥ ಸದುದ್ದೇಶ ಇಟ್ಕೊಂಡು ಈ ಸನ್ಮಾನವನ್ನು ಮಾಡ್ತಾ ಇದ್ದಾರೆ.
ಸಂಗೀತ, ಕ್ರೀಡೆ.
ಅವರ ಸಹಕಾರ ತುಂಬ ಇತ್ತು. ಸೊ ಹಾಗಾಗಿ ಅವರಿಗೆ ಒಂದು ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಆ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತೇನೆ. ಸೊ ಮೊದಲಿಗೆ ಕನ್ನಡ ಮಾ ಕನ್ನಡ ಭಾಷಾ ಶಿಕ್ಷಕಿಯರಾದ ಕನ್ನಡ ವಿಷಯವನ್ನು ತೆಗೆದುಕೊಳ್ತಾ ಇದ್ದಂತಹ ಕಾತ್ಯಾಯಿನಿ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು. ಸೊ ನಾನು ನೀಡಬೇಕಾಗಿ ಹೇಳ್ತೀನಿ. ಹಾಗೆ ಸಮಾಜ.
ಎಲ್ಲ ಎದ್ದು ನಿಂತ್ಕೊಳ್ಳಿ. ಯಾಕಂದ್ರೆ ಎಲ್ಲ ಎದ್ದು ನಿಂತ್ಕೊಂಡು. Attention!